Boss I think ಒನ್ನಿಂದ follow ಮಾಡ್ತಾ ಇದ್ದೀನಿ ನಾನು. ಬಿಗ್ ಬಾಸ್ ಆಗಲಿ ಒಂದು ಇಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದಾರೆ. ಈ season ten Bigg Boss wild card ಕಂಡು ನನ್ನೇ ಹುಡ್ಕೊಂಡು ಬಂದಂಗಿತ್ತು. ಫಸ್ಟ್ ಡೇ ನಾನು ಹೋದಾಗ ಆ ಮ್ಯೂಸಿಕ್ ಏನು ಬರುತ್ತೆ ಬೆಳಗ್ಗೆ, ಅದಕ್ಕಿಂತ ಮುಂಚೆನೇ ಎದ್ಬಿಟ್ಟಿದ್ದೆ. ಮೊಬೈಲ್ನ ಬಳಕೆ ಏನಿದೆ ಅದನ್ನ ನಾನು ಖಂಡಿತ ಕಡಿಮೆ ಮಾಡಬಹುದು. ಡಿಫಾಲ್ಟ್ ಮೊಬೈಲ್ ಇಲ್ವೇ ಇಲ್ಲ, you can't do anything. I was immensely hurt ಅಂತಲೇ ಹೇಳ್ಬೋದು. ನಾನು ಸುದೀಪ್ ಸರ್ನ ಭೇಟಿ ಕೂಡ ಆಗ್ಬ ಆಗಬೇಕಾಗಿತ್ತು, ಏನೋ ಮಾತಾಡಬೇಕಾಗಿತ್ತು ಅಂತ. ಯಾಕಂದರೆ ಮೇ ಬಿ ಫಿನಾಲಲ್ಲೇ ಮೀಟ್ ಆಗ್ತೀನಿ ಅಂತ ಇದ್ದಿದ್ದು ಗೊತ್ತಾಗತ್ತೆ, ಏನೋ ಮಮ್ಮಿ ಮಿಸ್ ಮಾಡ್ತಕೋ ಮಮ್ಮಿನ ಮಿಸ್ ಮಾಡ್ಕೋತಾ ಇದ್ದೀನಿ ಅಥವಾ ಡ್ಯಾಡಿನ. ಅದು ಬಿಟ್ಟರೆ it's an amazing house ಅಂತಲೇ ಹೇಳ್ಬೋದು.
ಸೊ ಈಗ ನೀವು ಹೇಳಿದ್ರಿ ಆ, ಎಲ್ರಿಗೂ ಅರ್ಹತೆ ಇದೆಯಾ ಅಂತ. ಈಗ ಸುದೀಪ್ ಸರ್ ಹೇಳ್ತಾರೆ ದಟ್ ಅದೇನಿದ್ರು ಸೆವೆಂಟಿ ಆ್ಯಂಡ್ ಥರ್ಟಿ ಅಂತ ಎರಡು ಕೌಂಟ್ ಆಗುತ್ತೆ, ಒಂದು ಪರ್ಸ್ನಾಲಿಟಿ ಆದರೆ ಇನ್ನೊಂದು ಟಾಸ್ಕ್ ಅಂತ. ಸೊ ನಿಮ್ಮ ಪ್ರಕಾರ ಎಲ್ಲರೂ ಈ ಕ್ರೈಟೀರಿಯಾಲೇ ಒಳಗಿದ್ದಾರೆ, ಇನ್ನೂ ಒಳಗೆ ಉಳ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ, ಪರ್ಸ್ನಾಲಿಟಿ ಪ್ಲಸ್ ಟಾಸ್ಕ್ ಅಂತ?
ಇಲ್ಲ ಅಂತ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ಪರ್ಸ್ನಾಲಿಟಿ ಮತ್ತು ಟಾಸ್ಕ್ ಅಂತ ಬಂದಾಗ ಸಮ್ ಆಫ್ ದೆಮ್ ಇನ್ನು ಸ್ಟಿಲ್ I think task ಅಂತೂ ತರ್ಟಿಗೂ ರೀಚ್ ಆಗ್ತಾ ಇಲ್ಲ, to be very honest. Thirty percent ಅಂತಲೇ ಹೇಳ್ತಾರೆ task, but task plays a major factor ಅಂತ ಈ ಸೀಸನಲ್ಲಿ ಸ್ಪೆಷಲಾಗಿ, if not other seasons. ನನಗೆ ಅನಿಸುತ್ತೆ ಅದು ಮೇ ಬಿ the previous ಸೀಸನಲ್ಲಿ ಟಾಸ್ಕನ್ನು ಅಷ್ಟೊಂದು it was consider like okay task is a part of the whole ಇದಂತ. ಬಟ್ ಈ ಸೀಸನಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಆಟ ಆಡಿದಾಗ ನೋಡ್ದಂಥ ಒಂದು ರೀತಿ ಏನಂದರೆ, ಯಾರು ಟಾಸ್ಕ್ ಮಾಡಲ್ಲ, ಟಾಸ್ಕ್ ಯಾರು ಪರ್ಫಾರ್ಮ್ ಮಾಡಲ್ಲ, ಅವನ್ನ ಕುಗ್ಸೋದಕ್ಕೆ ಒಂದು ಆರ್ಮಿನೇ ರೆಡಿ ಆಗುತ್ತೆ. ಅವನಿಗೆ ಕಳಪೆ ಬರುತ್ತೆ, ಅವನು ಅವನ ಮತ್ತು ಎಲ್ಲ ರೀತಿಲಿ ಅವನಾಗಲಿ ಅವಳಾಗಲಿ ಅವನ ಎಲ್ಲ ರೀತಿಲಿ ಅವನು ನೆಗೆಟಿವ್ ಆಗಿ ಹೋಗ್ಬಿಡ್ತಾನೆ. ಅಂದರೆ ಎಗೇನ್ ಅವನ ಮೆಂಟಲ್ ಸ್ಟ್ರೆಂತ್ ಟೆಸ್ಟಿಗೆ ಬಿದ್ದುಬಿಡತ್ತೆ. So task plays a major role. Fun ಟಾಸ್ಕನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳೋರು ಇದ್ದಾರೆ ಅಲ್ಲಿ. Fun task you have to enjoy actually. ನಾನು ತುಂಬ ಸಾರಿ ಹೇಳ್ತಾ ಇದ್ದೆ, fun task is for fun task ಅಂತ.
ಎಸ್
That's why there is a name given fun task. ಅದರಲ್ಲೂ ಹೇಳ್ತಾರೆ, ಬಿಗ್ ಬಾಸ್ರಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ, ಅದು ಕೂಡ ಈಗೀಗ ಮೆನ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಫನ್ ಟಾಸ್ಕನ್ನು ಅಷ್ಟು ಸೀರಿಯಸ್ ಲೆವೆಲಲ್ಲಿ ತಗೋತಾ ಇದ್ದಾರೆ, we have to win, we have to win ಅಂತ. ಸೊ I think this ಅಲ್ಲಿ ಟಾಸ್ಕನ್ನು ಸೀರಿಯಸ್ ಆಗಿ ತಗೊಂಡು ಅಷ್ಟು ಎಬಿಲಿಟಿಯಲ್ಲಿ ಆಡೋರು ಇನ್ನೂ ಕಡಿಮೆನೇ ಇದ್ದಾರೆ. And personality wise there lot of people who ಆ ಒಂದು ಕಂಪ್ಲೀಟ್ ನಾನು ನಾನಾಗಿದ್ದು ಆಡುವಂಥ ಒಂದು ಪರ್ಸ್ನಾಲಿಟಿ ಇನ್ನೂ ಕಡಿಮೆ ಇದೆ. So not very sure of that. Yeah
yeah, so ನೀವೀಗ ಹೇಳಿದ್ರಿ ಏಲಿಯನ್ ಥರ ನೋಡ್ತಾರೆ ಒಳಗೆ ಬಂದವ್ರನ್ನ ಅಂತ. ಸೊ ನಿಮಗೆಲ್ಲಾದರೂ ಅನ್ಸಿದ್ಯಾ ವೈಲ್ಡ್ ಕಾರ್ಡ್ ಎಂಟ್ರಿಲಿ ನಾನು ಹೋಗಿದ್ದೆ, ನಾನು ಸ್ಟ್ರಾಂಗ್ ಇಲ್ಲ ಅನ್ನೋ ಅಭಿಪ್ರಾಯ ಮನೇಲಿ ಕೆಲವ್ರಿಗಿತ್ತು ಅಂತ?
that didn't matter at all, to be honest. ನನಗೆ ಅವರ ಒಪಿನಿಯನ್ ಇತ್ತು ಒಪಿನಿಯನ್ ಇತ್ತು ಬಟ್ ಆರ ಒಪಿನಿಯನ್ ತಗೊಂಡು ನಾನು ಸರ್ಟಿಫಿಕೇಟ್ ತೊಗೋಬೇಕಾ, ತಗೊಂಡು ನಾನು ಆಟ ಆಡಬೇಕನ್ನೋ ಒಂದು ಇದು ಇರಲೇ ಇಲ್ಲ ನನಗೆ. Because ಎಲ್ಲನೂ competitors, so they are all, it was exactly like a feeling ಏನು ಅಂದರೆ, ಒಂದು I think it is like all are trained army who all who all got in inside together and that army training ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಒಂದು ಒಂದು ಲೆವೆಲಲ್ಲಿ ಒಂದು ಹದಿನೈದು ಹದಿನಾರು ಜನ ಫಸ್ಟ್ಗೆ ಏನು ಹೋಗಿದ್ದಾರೆ, ಹದಿನೇಳು ಜನ ಹದಿನೇಳು ಜನ ಕರೆಕ್ಟ್. ಸೊ ಸೆವೆಂಟೀನ್ ಪೀಪಲ್ ಹೊರಗಡೆ ಹೋಗಿದ್ದಾರೆ. ಸೊ ಅವ್ರನ್ನ ಟ್ರೈನ್ ಮಾಡಬೇಕಾದ್ರೆ ಎಲ್ಲರೂ ಎಲ್ಲ ಬಗ್ಗಿ ಒಟ್ಟಿಗೆ ಆ ಗನ್ನನ್ನು ತೆಗ್ ತೆಗೆದಿದ್ದಾರೆ. ಆಮೇಲೆ ಆ ಶೂಟಿಂಗ್ ಏನೋ ಸ್ಟಾರ್ಟ್ ಮಾಡಿದ್ದಾರೆ. So when I go in, ಇಲ್ಲಿ ನಾನು ಹೋಗಬೇಕಾದ್ರೆ they are all holding the gun and like you know but ಇಲ್ಲಿ ಡಿಫ್ರೆನ್ಸ್ ಏನಂದರೆ, ನಾವು ಬಗ್ಬೇಕಾದ್ರೆ ನಮಗೆ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಲೈಕ್ ಇಬ್ರಿಗೂ. To be I I take Pavi also. So ಅವರೇನೋ ಒಂದು ಗ್ರೂಪಿಗೆ ಹೋಗ್ಬಿಟ್ಟು ಅದನ್ನ ಹೈಡ್ ಆಗಿದ್ದಾರೆ ಸ್ವಲ್ಪ ಅಂತಲೂ ಹೇಳ್ಬೋದು. But otherwise I think but the game was it it was very simple. ಇಲ್ಲಿ ಆರ್ಮಿ ಅಂತ ಹೋದವರು ವರ್ ಆ ಕಡೆ ಎಲ್ಲೂ ಶೂಟ್ ಮಾಡ್ತಾ ಇಲ್ಲ, ಒಬ್ರೊಬ್ರಿಗೇ ಶೂಟ್ ಮಾಡುವಂಥ ಪರಿಸ್ಥಿತಿಯಲ್ಲಿ. So if they are giving an opinion on on certificate on my character or if my ಏನು ಅಂತಾರೆ ಎಬಿಲಿಟಿ ಟು ಸರ್ವೈವ್ ಅನ್ನೋದು, I didn't take it that seriously. Maybe I didn't respond to that. So I didn't, ನನಗೆ ಅನಿಸಿಲ್ಲ. ನನಗೆ ಅನಿಸಿದ್ದು ಹೊರಗಡೆಯಿಂದ ಜನರು ನೋಡಲಿ ನನ್ನ ಲೈಕ್ ಎಬಿಲಿಟಿ ಯಾವ ಥರ ನೋಡ್ತಾರೆ, they will know. So ಆ ಥರನೇ ಪರ್ಫಾರ್ಮ್ ಮಾಡ್ತೀನಿ. ಆ ಥರ ಕೊಟ್ಟರೆ, ನಾನು ಪರ್ಫಾರ್ಮೆನ್ಸ್ ಕೊಟ್ಟರೆ I will definitely be inside ಅಂತ ಅನಿಸ್ತಾ ಇತ್ತು. ಅದಕ್ಕೆ ಕೆಲವೊಂದು ಕಡೆ ನಾನು ಸೆಲ್ಫ್ ರೆಸ್ಪೆಕ್ಟ್ ಅಂತ ಏನು ಬಂದಾಗ I think I stood up for it. ಅಂದರೆ ಎಸ್ಪೆಷಲಿ ವಿನಯ್ ಅವ್ರಿಗೂ ಹೇಳಿದೆ. ಆವಾಗ ಒಂದು ನಮ್ಮದು ಟಸಲ್ ಆಗುತ್ತೆ ನನಗೆ ವಿನಯ್ಗೆ. ಅವರು ವಿನಯ್ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ. ಅವಾಗ ನಾನು ಸ್ಟೂಡ್ ಅಪ್ ಫಾರ್ it, ಇದು ಯಾವ ರೀತಿಲಿ ಹೇಳ್ತಾ ಇದ್ದೀರಂತ. When it came to I think ಕೆಲವೊಂದು ಕಡೆ ಕಾರ್ತಿಕ್ ಅವ್ರಿಗೂ ಹೇಳಿದ್ದೀನಿ, ಲೈಕ್ ಫನ್ is fun, ಯಾ ಕುದುರೆ ಆಗಲಿ ಇದು. So I played that part. ಅಲ್ಲಿ ನಾನು ಕುದುರೆ ಆಗಬೇಕಾದ್ರೆ ಕುದುರೆ ಆಗಿದ್ದೀನಿ, ಜಿಂಕೆ ಆದರೆ ಜಿಂಕೆ ಆಗಿದ್ದೀನಿ. But if you are using it to like you know put me down, ನನ್ನ ಕೆಳಗೆ ಹಾಕೋಕ್ಕೆ ಇದನ್ನ ಯೂಸ್ ಮಾಡ್ಕೋತಿದ್ರೆ ಅದು ಸರಿಯಲ್ಲ. ನನ್ನ ಹೆಸರು ಇದೆ AsthikAvinashShetty, ಯಾವುದು ಯೂಸ್ ಮಾಡ್ಬೋದು, ಆಸ್ತಿಕ್ ಹೇಳ್ಬೋದು, ಅವಿನಾಶ್ ಹೇಳ್ಬೋದು, ಶೆಟ್ಟಿ ಶೆಟ್ರು ಅಂತಲೇ ಹೇಳ್ಬೋದು. ಸೊ ಅದನ್ನ ಹೇಳ್ಬೇಡಿ ಅಂತಲೂ ಹೇಳಿದ್ದೀನಿ ಒಂದೆರಡು ಸರಿ. So when they didn't understand through my words, I think ultimately I had to show it in my action that yeah, this is what I can do ಅಂತ. ಸೊ ಅವರ ಸರ್ಟಿಫಿಕೇಷನ್, ಯಾರ ಸರ್ಟಿಫಿಕೇಷನ್ ಅಷ್ಟೊಂದು ನನಗೆ ಮ್ಯಾಟ್ರ್ ಆಗಿರಲಿಲ್ಲ. But when they appreciated the thing, ಆವಾಗಲೂ ನಾನು oh they have appreciated me have done ಅಂತಲೂ I have not taken it. If I have not taking their criticism, I have not shouldn't like be very happy with the appreciation also. Next ಮೊಮೆಂಟಲ್ಲಿ ಅದು ಕೆಳಗಡೆ ಹೋಗುತ್ತೆ ಅಂತ ಗೊತ್ತಿತ್ತು.
ಹೌದು,
I was happy about okay, I have done well ಅಂತ ಅಷ್ಟೇ.
ಎಸ್. ಸೊ ಮೊದಲು ಹೋದ ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡೋದಾದರೆ, ಇಷ್ಟೂ ಸೀಸನ್ಗಳಲ್ಲಿ ಇಲ್ಲದೆ ಇದ್ದಿದ್ದು ಈ ಸೀಸನಲ್ಲಿ ಇತ್ತು. ಪೋಲಿಂಗ್ ಆಗುತ್ತೆ, ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ವೋಟ್ಸ್ ಬಿದ್ದವರು ಒಳಗೆ ಹೋಗ್ತಾರೆ, ಕಡಿಮೆ ವೋಟ್ಸ್ ಬಿದ್ದವರು ಅಸಮರ್ಥರು ಅಂತ ಆಮೇಲೆ ಒಳಗೆ ಹೋಗ್ತಾರೆ.
ಹ್ಞೂ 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 ಆಮೇಲೆ ಒಳಗಡೆ ಹೋಗ್ತಾರೆ.
ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ವೆರಿ ಅಂತಾರೆ very competitive kind of screening of entry ಅಂತಲೇ ಹೇಳ್ಬೋದು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು. ಸೊ when I saw ಮನೇಲಿ ನೋಡಬೇಕಾದ್ರೆ ನನ್ನ ತಾಯಿ ಹೇಳ್ತಿದ್ರು, ಓ ಈ ಸಲ ತುಂಬ ಕಷ್ಟ ಇದೆ ಅಂತ. ಫಸ್ಟ್ ಅಂದರೆ ಎಂಟ್ರಿ ಲೆವೆಲಲ್ಲಿ ಯಾವ ಥರ ತುಂಬಾ ಬೇಜಾರಾಗ್ತಾಯಿತ್ತು ಅವ್ರು ಯಾರು they when they were not selected. So ಆ ಥರ ನೋಡಿದರೆ I think ನನಗೆ wild card entry, I mean, that's I was I I should be happy.
ಹ್ಮ್
ಅಂದರೆ I was selected on a very grand level ಅಂತಲೇ ಹೇಳ್ಬೋದು, because Avinash is eligible, so you can go in ಅಂತ ಡೈರೆಕ್ಟ್ ಅಂತ ಕೊಟ್ಟಿದ್ದಾರೆ ಅವಿನಾಶ್ ಆ್ಯಂಡ್ ಪವಿ.
ಹೌದು
ಸೊ ಅಲ್ಲಿ ನಿಂತ್ಕೊಂಡು ತಿರ್ಗಾ ನನಗೆ ಇದಿರಲಿಲ್ಲ, ಲೈಕ್ ವೋಟಿಂಗ್, ಎಲ್ ವೈಲ್ಡ್ ಕಾರ್ಡ್ ಇವನು ಎಲಿಜಿಬಲ್ ಅಲ್ವಾ ಅಂತ. ಸೊ you are eligible ಅಂತ ಹೇಳಿ ಬಿಗ್ ಬಾಸ್ ನನ್ನನ್ನು ಒಳಗಡೆ ಕರ್ಸ್ಕೊಂಡಿದ್ದಾರೆ. So that is a proud moment there itself. I like one small part ಅಂತಲೇ ಹೇಳ್ಬೋದು.
ಹೌದು.
ಸೊ ಅದನ್ನ ನೋಡಿದಾಗ, ಅಸಮರ್ಥರೆಲ್ಲ ನೋಡಿದಾಗ was like I I knew that this Bigg Boss is going to be something very different ಅಂತ. ಬಟ್ ಗೊತ್ತಿರಲಿಲ್ಲ ಆ ಬಿಗ್ ಬಾಸ್ಗೆ ನಾನು I after fifty days I will be a part of it ಅಂತ. But happy have gone there, done my bit and come back ಅಂತ. Cameo, but happy about it. <laughs>
Yes, so ಒಳಗೆ ಹೋಗ್ತಾನೆ ನೀವು ಹೇಳ್ತೀರಿ ಆನೆನ ಪಳಗ್ಸೋ ಮಾವುತನಾಗಿ ಬಂದಿದ್ದೀನಿ ಅಂತ.
ಹ್ಞೂ
ಇದು ಎಲ್ಲೊಂದು ಕಡೆ ಆ, ವಿನಯ್ ಅವರು ನಿಮ್ಮನ್ನ ಟಾರ್ಗೆಟ್ ಮಾಡೋ ಹಾಗೆ ಮಾಡ್ತಾ ಅವರನ್ನು ಉದ್ದೇಶಿಸಿ ಹೇಳ್ದಂಥ ಮಾತೇ ಆಗಿತ್ತಾ ಅದು ಅಂತ ಹೇಳಿ?
ಯಾ, ಆ್ಯಕ್ಚುಲಿ ಸಿ, ಇದು ತುಂಬ ಜನ ಕೇಳಿದಂಥ ಪ್ರಶ್ನೆ. ಅದಕ್ಕೆ I mean, I am telling it in a different way to you. ಅದಕ್ಕೆ ನಾನು ಹೇಳಿದ್ದೀನಿ, ಬಟ್ ಇವತ್ತು ನಾನೊಂದು ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಸಿ, ಒಂದು ಕಾಂಟೆಸ್ಟ್ ಅಂತ ಹೋಗಬೇಕಾದ್ರೆ, I think I am a cricketer first, ಆಮೇಲೆ ನಾನು ಎಲ್ಲ ಆಗಿದ್ದು in life. So ನಾನು going to bat, ನಾನು ಇವಾಗ ಹೋಗ್ತಾ ಇದ್ದೀನಿ ಒಂದು ಗ್ರೌಂಡಿಗೆ. ಅದು ಒಂದು ಆಲ್ಮೋಸ್ಟ್ ಒಂದು I think I am playing after maybe thirty overs ಆಗಿದೆ ಅಲ್ಲ, ಫಾರ್ಟಿ ಓವರ್ಸ್ ಆಗಿದೆ, ಟೆನ್ ಓವರ್ಸ್ ಮಾತ್ರ ಉಳಿದಿದೆ. ಆವಾಗ ಹೋಗ್ತಾ ಇದ್ದೀನಿ ಬ್ಯಾಟಿಂಗ್ಗೆ. ಯಾರೋ ಒಬ್ಬರು ಅಲ್ಲಿ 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 ಟೀಮ್ ಅಂತ ಇದ್ದಾಗ ಹನ್ನೊಂದು ಜನ ಕೂಡ ಇದ್ದಾರೆ ಕ್ರಿಕೆಟಲ್ಲಿ, ಹನ್ನೊಂದು ಜನನೂ ಪ್ಲೇಯರ್ಸೇ. ಯಾರೋ ಒಬ್ಬರು ಫಾಸ್ಟ್ ಬೌಲಿಂಗ್ ಮಾಡ್ತಾ ಇದ್ದಾರೆ and he is the one who is like really bowling fast. So ನಾನು ಒಳಗಡೆ ಹೋಗಬೇಕಾದ್ರೆ ಒಬ್ಬರ ಅವ್ರಿಗೆ ಒಂದು ಸ್ಮಾಲ್ ಟಿಫ್ ಅಥವಾ ಒಂದು ಟೀಸ್ ಮಾಡಿದ್ರೆ, obviously he'll be in a like, oh, he's thinking like, oh, I think maybe he's got the guts to take me, otherwise he wouldn't have told that ಅಂತ. ಸೊ ಅದೇ ಒಂದು ರೀಸನ್ಗೆ ಒಬ್ಬರೇ ಅಂತ ನಾನು ಕನ್ಸಿಡರ್ ಮಾಡಿಲ್ಲ, ವಿನಯ್ ಅವರು ಒಬ್ಬರೇ ಅಂತ. ಎಲ್ಲರೂ ಇದ್ದಾರೆ, ಬಟ್ ವಿನಯ್ ಪರ್ಟಿಕ್ಯುಲರ್ ಈಗ ಬೌಲಿಂಗ್ ಮಾಡ್ತಿದ್ದಿದ್ದು ವಿ ವಿನಯ್ ಆ ಆ ಮೊಮೆಂಟಲ್ಲಿ.
ಹ್ಮ್ ಹೌದು.
He was the one was bowling, so maybe have come for the batting ಅಂತ ಹೇಳಿಬಿಟ್ಟು. ಸೊ ಆ ಒಂದು ಟೀಸ್ ಟೀಸು ಆಗತ್ತೆ and plus this will be a nice fight ಅಂತಲೇ ಹೇಳ್ಬಿಟ್ಟು ಅಂತ ಹೇಳಿದ್ದು. So I didn't know it would be so viral or ಏನೋ ಆ ಥರ ಹೋಗ್ತಾ ಅದು ಆಮೇಲೆ ಗೊತ್ತಾಗಿದ್ದು ನನಗೆ. ಬಟ್ ವಿನಯ್ ಅವರು ಎಲ್ಲೋ ಒಂದು ಕಡೆ I think ಈ ನನಗೆ first initially he gave me a very warm welcome. ನಾನು ಹೇಳಿದ ನಂತರನೂ ನನಗೆ ವಾರ್ಮ್ welcome ಸಿಕ್ತು. ನಮ್ಮ ವೈಬ್ ಕೂಡ ಎಲ್ಲೋ ಒಂದು ಕಡೆ ಅವರು ಹೇಳ್ತಾ ಇದ್ರು, like you know this is how I am, but I am projected in a different way ನನ್ನ. And next day also he comes and joins, ನಾವು ಒಂದೇ ಟೀಮಲ್ಲಿ ಆಡ್ತೀವಿ.
But back of the mind I always felt, ಇವಾಗ ಬರಬೇಕಾದ್ರೆ ನಂಗೆ ಅನಿಸ್ತು, like Vinay always had an eye on me, like like some day when he this guy gets up, it will be a problem for me. Some day this guy will get up. The la ಅವ್ನು ಎಷ್ಟು ಲೇಟ್ ಆಗತ್ತೆ ಅವನಿಗೆ ಅದು it will be bad for him, because there is no time left. He's come as a wild card entry. So ಅವರು ನನ್ನ ಏನು ಆ ಒಂದು the the second level of ಗೇಮ್ನ push ಮಾಡೋಕ್ಕೆ ನೋಡ್ತಾ ಇದ್ರು. So that is his game strategy, and he is, I think, somewhere, not totally, somewhere he kind of, I think he did it well ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. I mean, ನಾವು when you see that, so because ಅವರು ನನ್ನ ಪುಷ್ ಮಾಡಿದ್ದಾರೆ ಒಂದು ಬೇರೆ ಲೆವೆಲಲ್ಲಿ, I I think I think I almost came back and like started giving it back in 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 game ಲೆವೆಲಲ್ಲಿ ನೋಡಿದ್ರೆ. Last week I think I almost came back and I I felt like was here I am now, like I'm settled now, and uh, this is the right time to like zoom in for the for the final kill or the final seas uh, weeks or something of that sort. But uh, unfortunately, I mean, got eliminated, and that's why I'm feeling like terribly like sad that I think I sh- when I got the power, I lost it ಅಂತ ಅಷ್ಟೇ.
ಹೌದು. ಸೊ ಈ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ ವಿನಯ್ ಅವ್ರ ಜೊತೆ ನಿಮಗೆ ಒಂದು ಟಾಸ್ಕಲ್ಲಿ ಜೋರು ಜಗಳ ಆಗುತ್ತೆ. ಸೊ ಎಲ್ಲೊಂದು ಕಡೆ ವಿನಯ್ ಅವರು ನಿಮ್ಮ ಜೊತೆ ಜೋರು ಜಗಳ ಮಾಡ್ತಿರೋದು ನೋಡ್ತಿದ್ದಾಗ ನಿಮಗೆ ಯಾಕೆ ಈ ಥರ ಆಗ್ತಿದೆ, ಗೇಮ್ ಈ ಮಟ್ಟಕ್ಕೆ ಯಾಕೆ ಹೋಯ್ತು ಅಂತ ಅನ್ಸಿದ್ದುಂಟಾ? ಯಾಕೆ ಹೋಗಿರ್ಬೋದು?
ಈ ಫೈನಲ್ ಟಾಸ್ಕ್ ಬಗ್ಗೆ ಹೇಳ್ತಾ ಇದ್ದೀರಾ, ಅದು ಆ, ಇದು what is that, because ಮುಂದೆ ಮುಂಚೆನೂ ಆಗಿತ್ತು ಒಂದು ಚಿಕ್ಕ ಚಿಕ್ಕ ಲೆವೆಲಲ್ಲಿ, ಬಟ್ ಈ ಟಾಸ್ಕ್ I think ಬಟ್ಟೆ ಒಗೆಯೋ ಟಾಸ್ಕೇ ಆಗಿರಬೇಕು. ಸೊ ಬಟ್ಟೆಗೆ ಬಣ್ಣ ಎರಚುವಂಥ ಟಾಸ್ಕ್.
ಹ್ಮ್.
ಸೊ ಹೌದು, ಬಟ್ ನಾನು ಅವರಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ. I mean, this was expected from him, because ನಾನು ಯಾರಿಗೋ ನನ್ನ ಜರ್ನಿ ಬಗ್ಗೆ ಒಂದು ಸ್ವಲ್ಪ ಸ್ಮಾಲ್ ಒಂದು ವಿಚಾರ ಹೇಳ್ತಾ ಇದ್ದೆ. It's like when we ended the second week ಎಂಡಲ್ಲಿ ಒಂದು ನನಗೆ I I start getting a feeling that this is a time to right right time to like you know ಯಾರು ಹೇಳಿ ಹೇಳಿ ಅಂತಲ್ಲ, ಯಾರೋ ನನಗೆ ಓ ಈ ಥರ ಇದಾಗ್ತಾಯಿದೆ ಅಂತಲ್ಲ, this a right time to hit the right person or the right people ಅಂತ. ಸೊ ಅಲ್ಲಿ ನಾನು ಹೇಳ್ತೀನಿ, ವಿನಯ್ ಯಾವ ಥರ ನನ್ನ ಟ್ರೀಟ್ ಮಾಡ್ತಾ ಇದ್ದಾರೆ is really bad. I think I have also come as a fierce competitor and he should respect that ಅಂತ ಹೇಳ್ತೀನಿ. ಆಮೇಲೆ ನನ್ನನ್ನು ಕುಗ್ಸೋ ಪ್ರಯತ್ನ ಮಾಡಿದರೆ I know ಅಲ್ಲ how to give it back ಅಂತಲೂ ಹೇಳ್ತೀನಿ. ಆಮೇಲೆ ಒಂದೆರಡು ವಿಚಾರನ ಕ್ಲಿಯರಾಗಿ ಪಾಯಿಂಟ್ ಮಾಡ್ತೀನಿ. ಒಂದು ನಾಮಿನೇಷನ್ ಎಲಿಜಿಬಿಲಿಟಿ ಏನು ಇರುತ್ತೆ ಆ ಟೈಮ್ಗೆ ಹೇಳ್ತೀನಿ, ವಿನಯ್ ಬಂದ್ಬಿಟ್ಟು ಇವ್ರಿಗೆ ಅರ್ಹತೆನೇ ಇಲ್ಲ ಅಂತ ಒಂದು. So there was a right time, maybe ಮಾವುತ ಆನೆ ಅಂತ ಏನು ಹೇಳ್ತಾರೆ ಆ ಸಿಚುವೇಶನ್ಗೆ ಪೂರಕವಾಗಿ. I didn't want that, but ಆ ಆಗುವಂಥ ಒಂದು ಎಲ್ಲ ಸಾಧ್ಯತೆಗಳಿತ್ತು ಅಲ್ಲಿ. ಸೊ ಅಲ್ಲಿ ಆ ಎಲ್ಲ ಟಾಸ್ಕ್ ಆದಮೇಲೆ Vinay again he tries to like ಏನೋ ನನ್ನ ಮೇಲೆ ಎಲ್ಲೋ ಒಂದು ಕಡೆ ನಾನು ಅವರ ಮೈಕ್ ಹಾಕೊಂಡು ಬರ್ತೀನಿ ಬೈ ಬೈ ಮಿಸ್ಟೇಕ್ ಎಲ್ಲೋ ವಾಶ್ರೂಮಲ್ಲಿ ಹೋಗ್ಬೇಕಾದ್ರೆ ಅವರ ಮೈಕ್ ಹಾಕೊಂಡು ಬರ್ತೀನಿ ಅದೇ ಟೈಮ್ಗೆ, that was by chance. ಅವರು ಎಲ್ಲೋ ಬಂದುಬಿಟ್ಟು ಒಂದು ಪಾಯಿಂಟ್ ಹೇಳ್ತಾರೆ, ನಿಮಗೆ ತಲೆ ಸರಿ ಇದೆಯಾ ಅಥವಾ ಏನೋ ಹೇಳ್ತಾರೆ, ನೀವು ಸರಿ ಇದ್ದೀರಾ ಅಥವಾ ಏನೋ. ಅದನ್ನ ನನ್ನ ನನಗೆ ಅದು I think I feel terribly angry on that. ನಾನು ಹಿಂದೆ ಬಂದುಬಿಟ್ಟು ಕಿಚನಲ್ಲಿ ಕೇಳ್ತೀನಿ, ಯಾಕೆ ಹೇಳಿದ್ರಿ ಆ ಥರ ಅಂತ. ಸೊ ಅಲ್ಲಿ ಎಲ್ಲನೂ ನೋಡಿದಾಗ it was like, oh, this is a point when you know ನೋಡೋಣ ನಾಳೆಯಿಂದ ಅಲ್ಲಿ ಬರುತ್ತೆ ಈ ಒಬ್ಬರು ತುಕಾಲಿ ಅವರು ಅಥವಾ ಒಬ್ರೊಬ್ರದ್ದು ಪಾಯಿಂಟ್ ಬರುತ್ತೆ, ನಾಳೆಯಿಂದ ರಕ್ತದ ಓಕ್ಲಿ ಸ್ಟಾರ್ಟ್ ಆಗುವಂಥ ಎಲ್ಲ ಲಕ್ಷಣ ಕಾಣ್ತಾ ಇದೆ, ಇವು ಎಲ್ಲ ಈ ಟಾಸ್ಕಿಂದ ನೋಡೋಣ ಎಲ್ಲರಿಗಿದೆ ಮಾಂಜ ಅಂತೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವಿನಯ್ ಅವರು ಬೇರೆ ರೀತಿಯಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ the next day ಯಾವಾಗ ನಾವು ಆ ಥರ ಎಲ್ಲ ಪ್ಲ್ಯಾನ್ ಮಾ ಅಂದರೆ ನನಗೂ ಅನಿಸ್ತು, I think this a right time to like you know like showcase what aggression is in the healthiest way. I am I been a Muay Thai fighter. Muay Thai fighter ಆಗಿದ್ದ ಆಗಿದ್ದಂತ ಹೇಳಿ ನಾನು ಸುಮ್ಮನೆ ಏನೋ ನನ್ನ ಕಾಲಲ್ಲಿ ಅವರಿಗೆ ತುಳಿದು ಬಿಟ್ಟು ಈ ಥರ ಮಾಡುವಂಥ ರೀತಿಯಲ್ಲ, ಅದನ್ನ ತೋರಿಸ್ಬೇಕು. If if you there is aggression, it can be done in a healthy way ಅಂತ ತೋರಿಸ್ಬೇಕಂತಲೇ ಪ್ಲ್ಯಾನ್ ಇತ್ತು. ಒಂದು ಟಾಸ್ಕ್ ಬರಲಿ, ಟಾಸ್ಕ್ ಆ ಥರ ಒಂದು ಬರಲಿ ಅಂತ. But what happen was, Bigg ಬಾಸ್ಗೆಲ್ಲ ನಾವು ಏನು ಅನ್ಕೋತೀವಿ, ಬಿಗ್ ಬಾಸ್ ಒಂದು ಇನ್ನೊಂದೇ ಮಾಡ್ತಾರೆ. So the next day the whole task change to the school task. ಪ್ರಾಥಮಿಕ ಶಾಲೆ ಟಾಸ್ಕ್ ಬಂದುಬಿಡತ್ತೆ. ನಾವೆಲ್ಲರೂ ಚಡ್ಡಿ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಅಲ್ಲಿ ನಾನು ವಿನಯ್ ಮಾತಾಡ್ತಾ ಇರಲ್ಲ, ನಾವು ಒಬ್ರೊಬ್ರಿಗೆ ನೋಡ್ತಾ ಇರ್ತೀವಿ ಬೆಳಗ್ಗೆ. I am still in that groove actually. Vinay suddenly ಬಂದುಬಿಟ್ಟು ಹೋಲ್ ಆ ಏನಿದೆ ಅದನ್ನೆಲ್ಲ ಬಿಟ್ಬಿಟ್ಟು, ಬ್ರೋ ನಿಮ್ಮ ಬೆಲ್ಟ್ ಕೊಡ್ಬೋದು ಅಂತ ಕೇಳ್ತಾರೆ. So I am like, okay, I mean here is a task, I think we should settle down ಅಂತ ನನ್ನ ಬೆಲ್ಟ್ ಕೊಟ್ಬಿಡ್ತೀನಿ. ಆಮೇಲೆ ಆ ಟಾಸ್ಕ್ ಏನಿದೆ ಅದನ್ನ ನಾವು ಎಂಜಾಯ್ ಮಾಡಬೇಕು, ಅದನ್ನು ಸ್ಕೂಲ್ ಪಿ ಚಿಲ್ಡ್ರನ್ ಟಾಸ್ಕನ್ನು. ಸೊ ಆ ಗುಂಗ್ನಲ್ಲಿ ಆ ವೀಕ್ ಕಳೆದೋಗ್ಬಿಡ್ತೀವಿ. So there was never a moment like you know I was not prepared or I was not ready or I didn't do or something of that sort ಅಂತ. ಇವಾಗಲೂ ಇದು ಪ್ರಿಪೇರ್ಡ್ ಟಾಸ್ಕಲ್ಲಿ ನಾನು ಓ ಇವಾಗಿಲ್ಲಿ ಮಾಡಲೇಬೇಕು, ಇಲ್ಲಾಂದರೆ ನಾನು I won't be considered ಅಂತಲ್ಲ. ಬಟ್ ಆ ಟಾಸ್ಕ್ ಅಂತ ಬಂದಾಗ, what ever task ನೀವು ಕೇಳಿದಿರಿ, ಆ ಟಾಸ್ಕ್ ಅಂತ ಬಂದಾಗ I knew he would come hard at me. ನನ್ನ ನನ್ನ ಮೇಲೆ ತುಂಬ ಹಾರ್ಡ್ ಗ್ಯಾರಂಟಿ ಬರ್ತಾರೆ, because that's how he is. So but ಇದು ಸ್ಪೆಷಲಾಗಿ ಬರ್ತಾರೆ ಅಂತಲೂ ಗೊತ್ತಿತ್ತು, because he want he wants ಇದೇ ಆ ಪಾಯಿಂಟಲ್ಲಿ ನಾನು if I had like backed out, that is it for him, like oh even in the the task, the aggression task, if this guy is like then this is I whatever ನನ್ನ ಒಂದು ಪ್ಲ್ಯಾನ್ it's worked ಅಂತ. But I didn't want that. ನನಗೆ ಒಂದು ಬಿಟ್ಟು ಅದು ಬೇಡ ಇತ್ತು. ಸೊ ಅದಕ್ಕೆ I really wanted to stand up tall ಆ ಟಾಸ್ಕ್ನಲ್ಲಿ. And and I I I think I did. ತುಂಬ ಟಾಲಾಗಿ ಸ್ಟ್ಯಾಂಡ್ ಮಾಡಿದೆ. ಈವನ್ ಕಾರ್ತಿಕ್ಗೂ, ನನ್ನ ಕಾರ್ತಿಕ್ಗೂ ಗೊತ್ತಿತ್ತು like he would come in a very different way, ಹಿಂದ್ಗಡೆಯಿಂದ ನನ್ನ ಟೀಸ್ ಮಾಡ್ತಾರೆ ಜಿಂಕೆ ಅಥವಾ ಕುದುರೆ ಅಂತ ಹೇಳ್ಬಿಟ್ಟು. ಸೊ ಇಬ್ರಿಗೂ ತುಂಬ ಸ್ಟ್ರಾಂಗ್ ಆಗಿ ನಿಂತೆ. And I thought this is the beginning of something good for me in the house, the respect wise. ಆವಾಗ ಬಂದು ಎಲ್ಲ ಟಾಸ್ಕ್ ಆದಮೇಲೆ ನಾವು ವಿನ್ ಆಗ್ತೀವಿ, ಎಲ್ಲ ಟಾಸ್ಕ್ ಆದಮೇಲೆ ನಮ್ರತ ಬಂದು ಹೇಳ್ತಾರೆ welcome to Bigg Boss. ಆವಾಗ ನಾನು ಹೇಳ್ತೀನಿ, ಬಿಗ್ ಬಾಸ್ಗೆ ನಾನು ಯಾವತ್ತೇ ಬಂದಿದ್ದೀನಿ ವೈಲ್ಡ್ ಕಾರ್ಡ್ ಆಗಿ, welcome to the aggressive side of Avinash, ಇದನ್ನ ನೋಡಬೇಕು ಅಂತ. So I felt good about myself. ಅಂದರೆ ಒಂದು ಪಾಯಿಂಟಲ್ಲಿ ನಿಮ್ಗೆ ಗೊತ್ತಾಗತ್ತೆ ಇಲ್ಲ, if you are doing good in life, like probably acting ಆಗಲಿ, if you are playing a sport or whatever it is, you know okay this now you do good, Your performance is good ಅಂತ. ಬಟ್ ಅದೇ ವೀಕ್ ಹೋದಂಗೆ ಅದು ಬೇರೆ ಥರ ರೀತಿ ಹೋಯಿತು. ಪಾಯಿಂಟ್ಸ್ ಸಿಸ್ಟಮ್, ಮಾಲಕರು ಹಂಗೆ ಹಿಂಗೆಲ್ಲ ಹೋಯ್ತು. ಅದರಲ್ಲೂ ಕೆಲವೊಂದು ಕಡೆ ನನಗೆ I didn't feel good about like how I was treated in the team, ಅದು ಇದು ಅಂತ. But I perform my best ಅಂತ ಅನ್ಸುತ್ತೆ ನನಗೆ. ಆ ವೀಕಲ್ಲಿ ಏನಾಗಬೇಕು ಅದು ಆಯಿತು. But yeah,
so ಈಗ ನೀವು ಕ್ರಿಕೆಟರು ಹೌದು, ಹಾಗಾಗಿ Cricketer ಆಗಿದ್ರಿಂದ ಆ ಸ್ಪೋರ್ಟ್ಮನ್ಶಿಪ್ ಸ್ಪೋರ್ಟ್ಸ್ಮನ್ಶಿಪ್ ಏನಿತ್ತು ಅದು ನಿಮಗೆ ಉಪಯೋಗಕ್ಕೆ ಬಂತು ಒಳಗಡೆ ಅಂತ ಅನಿಸ್ತಾ?
hundred hundred percent yeah, I know I know ಒಂದು ಕ್ರಿಕೆಟ್ ಆಗಲಿ ಅಥವಾ ಒಂದು ಬಿಗ್ ಬಾಸ್ ಗೇಮ್ ಆಗಲಿ ಅಥವಾ ಏನೇ ಇರಲಿ, ಲೈಫಲ್ಲಿ ಕ್ರಿಕೆಟ್ ನನಗೆ ತುಂಬಾ I think ಕಲಿಸ್ಕೊಟ್ಟಿದೆ. ಏನಂದರೆ ಆಪೋನೆಂಟ್ನ ಏನೇ ಇರಲಿ, ನೀವು ನಿಮ್ಮ ಗೇಮ್ ಆಡಿ ಅಥವಾ ನೀವು ಎಷ್ಟೇ ಚೆನ್ನಾಗಿ ಆಡಿ, ಬಟ್ ಆಪೋನೆಂಟ್ನ ಕುಗ್ಸಿ ಅವನಿಗೆ ಅವನ್ನ ಇನ್ಸಲ್ಟ್ ಮಾಡಿ ಆ ಥರ ಅಥವಾ ಅವನಿಗೆ ಅವನ ಒಂದು ಏನು ಎಬಿಲಿಟಿನ, ನಿನಗೆ ಏನು ಎಬಿಲಿಟಿ ಇಲ್ಲ ಅಥವಾ ನೀನು ನಿನಗೆ ಅರ್ಹತೆನೇ ಇಲ್ಲ ಬೌಲಿಂಗ್ ಮಾಡೋಕ್ಕೆ ಅಂತ ಹೇಳುವಂಥ ರೀತಿಯಲ್ಲಿ ನಾನು ಆಟನೇ ಆಡಿಲ್ಲ ಗೇಮನ್ನು. ಅವನು ಓಕೆ, ಅವನು ನನ್ನ ಗೇಮಲ್ಲಿ ನಾನು ಚೆನ್ನಾಗಿ ಆಡಿ, ಅವನು ಓಕೆ ನೀನು ಚೆನ್ನಾಗಿ ಬಾಲ್ ಹಾಕಿದ್ರೆ ನಾನು ಚೆನ್ನಾಗಿ ನನ್ನ ಅದನ್ನ ಡಿಫೆಂಡ್ ಮಾಡ್ತೀನಿ, ನೀನು ಹೊರಗಡೆ ಹಾಕಿದ್ರೆ ನಾನು ಹೊಡಿತೀನಿ ಅಂತಲೇ ಇದ್ದವನು ಕ್ರಿಕೆಟಲ್ಲಿ. ಸೊ ಅದೇ ಸ್ಟ್ರಾಟಜಿ ನಾನು even I was when I was playing ಅದೇ ಮಾಡ್ತಿದ್ದಿದ್ದು. ಆ್ಯಸ್ ಅ ಪರ್ಸನ್ ನಾನು ಹೊರಗಡೆ ನೋಡಿದ್ರೆ I always been true to my game ಆಗಲಿ, ನನ್ನ ಸೆಲ್ಫ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ. If you are doing good, I am always good for you. If something's wrong, I always like ನಾನು ಹೇಳಿದ್ದೀನಿ, ಲೈಕ್ I always ನನಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ. ಸೊ ಆ sportsmanship hundred percent I think this whatever appreciation I'm getting from people like okay ನಿಮ್ಮ ಸ್ಪೋರ್ಟ್ಸ್ಮೆನ್ಶಿಪ್ ಸ್ಪಿರಿಟ್ ಆಗಲಿ ಅಥವಾ ಜೆಂಟಲ್ಮೆನ್ ಥಿಂಗ್ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾರೆ. I think that is come from the game I have played. So cricket ಅಂತಲ್ಲ, even the kick boxing Muay Thai I have been doing, ನಾವು ಸ್ಪೋರ್ಟ್ ಅಂತ ಬಂದಾಗ ನಾವು ಇದು ಮಾಡ್ತೀವಿ. ಬಟ್ ಆ ಏನು ಆ ಒಂದು ಟ್ಯಾಲೆಂಟನ್ನು ನಾನು ಎಲ್ಲೂ ಯೂಸ್ ಮಾಡೋಂಗಿಲ್ಲ. Like if I am going in a car and somebody stopping me and abusing me or something, I just can't go and use my Muay Thai skill and hit him or something like. So I have to be sane. Main thing is I have to be sane. I have to just smile and you know I can hit him like left and right any point of time ಅಂತ ಹೇಳ್ತಾ ಇದ್ದೀನಿ example. But that's not what I am made of. So I can always, if I can avoid that, I can till the point it if it's not affecting my people or my overall uh, journey, I can always be sane. So it was not affecting my journey till then, to be honest, ಅಷ್ಟೇ.
ಎಸ್, ಸೊ ಬಿಗ್ ಬಾಸ್ ಮನೇಲಿ ಗುಂಪುಗಳಿವೆ ಅಂದರೆ ಯಾವ ಗುಂಪಿಗೂ ಸೇರದೆ ಏಕಾಂಗಿಯಾಗಿ ಆಡೋದು ಒಳ್ಳೇದು ಅನ್ಸುತ್ತಾ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಆ ಕಾನ್ಸೆಪ್ಟ್, ಆ ಸ್ಟ್ರಾಟಜಿ ಇದು ಏಕಾಂಗಿಯಾಗಿರೋದಕ್ಕೆ ಬಿಡೋದಿಲ್ಲ ಅಂತ ಅನ್ಸುತ್ತಾ?
I think most of the times ನಾನಲ್ಲಿ ಇದ್ದಾಗ ನನಗೆ ಒಂದು ಗುಂಪು ಮಾಡಿ ಅಥವಾ ಒಂದು ಟೀಮ್ ಮಾಡಿ ಅಥವಾ ಒಂದು ಯಾರ ಯಾರಿಬ್ಬರ ಒಂದು ಹೆಲ್ಪ್ ತೊಗೊಂಡು ಆಡಬೇಕಂತ ಅನಿಸಿದ್ದೇ ಇಲ್ಲ ಟು ಬಿ. ಯಾಕಂದರೆ ಎಂಡ್ ಆಫ್ the day ಎಲ್ಲರೂ ಒಂದೊಂದು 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 ವೀಕಲ್ಲಿ ಬರ್ತಾರೆ. End of the day only one person will be winning. ಒಂದು ಬೋತ್ ಹ್ಯಾಂಡ್ಸ್ ಇದ್ರೂ ಒನ್ ಪರ್ಸನೇ ವಿನ್ ಆಗೋದು. So first conscious effort was that. Honest ಆಗಿದೆ ಹೇಳೋದಾದರೆ, ನನಗೆ ಅದೇ ಹೇಳಿದ್ನಲ್ಲ, ನಾನು ಒಳಗಡೆ ಹೋಗಬೇಕಾದ್ರೆ the warm welcome I got from the one group ಅಂತ ಹೇಳಿದ್ರೆ, okay, one team or one friends, ಏನು ಹೇಳ್ತಾರೆ, ಒನ್ ಫ್ರೆಂಡ್ಸ್ ಟೀಮ್ ಅಂತ ಹೇಳ್ತಾರೆ, like Snehith or Michael and Vinay, Namrata, Pavi also join the team. So wavelength ಅಂತ ನೋಡಿದರೆ, actually if there is like my way of like living lifestyle ನೋಡಿದ್ರೆ, I think I should have fit in there in the next moment itself, because ಈ lifestyle, going for a bike riding or car drive or enjoying the you know beauty of nature, ಹಿಲ್ಸ್ಗೆ ಹೋಗೋದು, ಎಲ್ಲ ಮ್ಯಾಚ್ ಆಗ್ತಿತ್ತು, because when we are talking, it's all matching there actually. ಅವರ ಒಂದು ಇದರಲ್ಲಿ ಈ ಕಡೆ ನೋಡಿದ್ರೆ ವರ್ತೂರ್ ಸಂತೋಷ್ ಅಥವಾ ತುಕಾಲಿ ಅವರು ನಮಗೆಲ್ಲೂ ಮ್ಯಾಚೇ ಆಗಲ್ಲ. ನಾನು what I'm have lived my life ಅವ್ರ ನನ್ನ ಒಂದು ವೇ ಆಫ್ ಥಿಂಗ್ ಎಲ್ಲೂ ಮ್ಯಾಚ್ ಆಗಲ್ಲ. But I never chose the easy way. I could have been like, ನಾನು ಪವಿ ರಾಂಗ್ ಅಂತ ಹೇಳ್ತಾ ಇಲ್ಲ, ಬಟ್ that ಗ್ರೂಪ್ಗೆ ಹೋಗ್ಬಿಟ್ಟು ಇದ್ದರೆ that is it actually. I mean, you will be one of them. You are not even fighting your game, you are just playing a safe game ಅಷ್ಟೇ. ಸೊ ವರ್ತೂರ್ ಸಂತೋಷ್ ಮತ್ತು ಇವರಲ್ಲಿ ನಾನು ಜೆನ್ಯೂನಿಟಿ ಕಂಡೆ. I mean, Tukali ಅಲ್ಲ, especially Varthur Santosh. So I wanted to have something very genuine ಅಲ್ಲಿ. ನಂಗೆ ಆ ಒಂದು ಫೀಲ್ ಬೇಕಾಗಿತ್ತು, because in this whole scenario of people where they are fighting, even though there is teams or in, very hard to find something like very pure or genuine. So ಅದು ನಾನು ವರ್ತೂರ್ ಸಂತೋಷಲ್ಲಿ ನೋಡಿದೆ. ಸೊ ಆ ಫೀಲ್ ನಂಗೆ ಬೇಕಾಗಿತ್ತು. Along with that, you want something like, okay, ಒಂದು ರಿಲ್ಯಾಕ್ಸಿಂಗ್ ಮೊಮೆಂಟ್, ಎಲ್ಲ ಒಂದು ಈವೆಂಟ್, ಏನೇ ಒಂದು, like if there is a hard day also, there is one guy is always cracking jokes and you know ಆ ಮೊಮೆಂಟನ್ನು ಲೈಟ್ ಮಾಡೋ ಅದು Tukali was there. So these are my strengths actually. I was using it as strength, but they always thought, why ನೀನು ಯಾಕೆ ಹೋಗ್ಬಿಟ್ಟು ಆ ಬೀನ್ ಬ್ಯಾಗ್ ಕಂಪನಿ ಅಥವಾ ನೊಂದ ನೊಂದವರ ಗುಂಪು ಜೊತೆ ಕೂತ್ಕೋತಾ ಇದೆಯಾ ಅಂತ. Probably that was also my strategy. I mean, nobody understood it or people underst- understand that now, I don't know. But that was also my strategy, because here is a guy who, who is actually relaxing my mind, and this guy, I'm seeing some genuinity, some care, which which is so importantly needed ಅಲ್ಲಿ. ಇಲ್ಲಾಂದ್ರೆ you will feel like everybody is targeting at that time.
ಹೌದು.
When you are when you, somebody is targeting, if you get a care, care ಸಿಗ್ತಾ ಇದೆ ಅಂದರೆ you get more strength, next ಲೆವೆಲಲ್ಲಿ ಇದು ಮಾಡ್ಬೋದು ಅಂತ. ಸೊ ಆ ಥರ ನೋಡಿದರೆ, I think I played a single game, to be very honest. ನಾನು ಅಲ್ಲೂ ಹೇಳ್ತಾ ಇದ್ದೆ, ಸುಮ್ಮನೆ ನೊಂದವರ ಗುಂಪು, ಸುದೀಪ್ ಸರ್ ಕೇಳಿದಾಗ ನೊಂದವರ ಗುಂಪು ಕಾರ್ಯದರ್ಶಿಗೆ ನಾವು ಇವ್ರನ್ನ ಆ್ಯಡ್ ಮಾಡಿದ್ದೀವಿ ಅಂತ ಹೇಳಿದಾಗ ಸುಮ್ಮನೆ ನಕ್ಕು ಹೌದು ಅಂತ ಹೇಳಿದೆ. ಸೊ ಬಟ್ ನಾನು ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಓ ಅಲ್ಲಿಂದ ಇಲ್ಲಿ ಫೈರ್ ಮಾಡಬೇಕು ಅದು ಅಂತ ಅಂದ್ಕೊಂಡೇ ಇಲ್ಲ. ಸೊ I knew ನಾನು ಬಿಗ್ ಬಾಸ್ ಸೀಸನ್ ಟೆನ್ನಿಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಹೋಗಿ ಹೋದರೆ ನಾನು ಉಳ್ಕೋಬೇಕಾದ್ರೆ I have to be single handedly have to play the game, but I have to understand everybody's game ಅಂತ. ಸೊ I would have I mean would have ifs and buts ಇಲ್ಲ, ಈ ಲೈಫಲ್ಲೂ ಇಲ್ಲ, ಬಿಗ್ ಬಾಸಲ್ಲೂ ಇಲ್ಲ. But if had gone ahead, I would have proved that ಅಂತ ಹೇಳ್ಬೋದು ಅಷ್ಟೇ.
ಎಸ್, ಸೊ ಇನ್ನು ಬಿಗ್ ಬಾಸ್ ಮನೇಲಿ ನಿಮಗೆ ಮೈಕಲ್ ಅವ್ರ ಜೊತೆ ತುಂಬ ಒಳ್ಳೆ ಬಾಂಡಿಂಗ್ ಇತ್ತು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು. ಸಿ, ಮೈಕಲ್, ಅದೇ ನಾನು ಹೇಳಿದ್ನಲ್ಲ, the connection ಮೈಕಲ್ ಮತ್ತು ನನಗೆ ಎಲ್ಲೋ ಒಂದು ಕಡೆ ಆ ಬಾಂಡ್ ಯಾಕೆ ಅಂದರೆ, I think I heard Michael even cried when I came out ಅಂತ. ಅದು, I mean, that says a lot ಅಂತ ಹೇಳ್ಬೋದು. ಯಾಕಂದರೆ ಎಲ್ಲೋ ಒಂದು ಕಡೆ Michael, I I actually appreciated his sportsman spirit. ಆ sportsman spirit ಅಂತ ಬಂದಾಗ he he was very, I think, genuine to his sportsman ability. He would play something very tactically. ಅದು ನಾನು ಅಪ್ರಿಷಿಯೇಟ್ ಮಾಡ್ತಾಯಿದ್ದೆ. ಅದನ್ನ ಕಾಮಾಗಿ ಆಡೋದಾದ್ರೂ ಟ್ಯಾಕ್ಟಿಕಲಿ ಆಡ್ತಾ ಇದ್ದ. ಆ್ಯಂಡ್ ನನಗೆ ಏನು ಒಂದು ಫಸ್ಟ್ ಫ್ಯೂ ಡೇಸ್ ಮೈಕಲ್ ನನಗೆ he try to kind of you know dominate kind of words and you know tell me, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಅಂತ. But I took some time for him to understand that. ಎಲ್ಲೋ ಒಂದು ಕಡೆ ನಮ್ಮದು ಒಂದು ಟಸಲ್ ಕೂಡ ಆಯಿತು. ನೀವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ನಾನು ಅವ್ರಿಗೆ ಎಲ್ಲೋ ಇದು ಮಾಡಿದಾಗ, ರೆಸ್ಪೆಕ್ಟ್ is gained ಅಂತ ಹೇಳ್ದ. "Brother, it's not given, it's it's gained" ಅಂತ ಹೇಳ್ದ.
ಹ್ಞೂ
ಅದಕ್ಕೆ ನಾನು ಸ್ಮೈಲ್ ಮಾಡಿ ಅದನ್ನ ತೊಗೊಂಡೆ ಅದಕ್ಕೆ. ಸೊ ನೀವು ನೋಡಿದರೆ ಒಂದು I think last ಬರೋಕ್ಕಿಂತ ಮುಂಚೆ ನಾನು ಅವ್ರಿಗೊಂದು ಕೇಳಿದೆ, "Have I gained it, Michael?" ಅಂತ. ಎಸ್ ಅಂತ ಹೇಳ್ತಾರೆ ಅವರು. So I think the whole process of again being ಜೆನ್ವಿನ್ಗೆ near near ಆಗಿದ್ರು ಅವರು. Only thing is he was very selfish and he was he was very, ಅಂದರೆ ಅವರು ಅಗ್ರಿ ಮಾಡ್ತಾರೆ. ನನಗೆ ಫುಡ್ ಆಗಲಿ ಅದನ್ನು ಎಲ್ಲಿಗೂ ಶೇರ್ ಮಾಡಲ್ಲ. ನಾನು ನಾನು ಇಲ್ಲಿ ಇದ್ದ ಒಂದು ಒಂಚೂರು ಶೇರ್ ಮಾಡಲ್ಲ ಅವನು. But I think I was the only person wherein I took his food and I ate and then looked at his face and he was like, "Actually, yeah" ಅಂತ ಹೇಳಿ he was okay with that. So somewhere there was a light bond and uh, we uh, could understand each other's journey ಅಂತ ಹೇಳ್ಬೋದು. Maybe that's why he when he went back, he felt that maybe I missed him and this guy was genuine, because ಯಾವಾಗಲೂ ನಾನು ಅವರು ಒಟ್ಟಿಗೆ ಕೂತ್ಕೋಬೇಕಾದ್ರೆ ಬಿಗ್ ಬಾಸ್ ಈಗ ಅಂತ, ಇದು ಬಿಗ್ ಬಾಸ್ ಅಂತ ಹೇಳುವಾಗ ನಾನು ಹಿಂಗೆ ಹಿಡ್ಕೊಂಡು ಎಸ್ ಬಿಗ್ ಬಾಸ್ ಅಂತ ಹೇಳಿದಾಗ ಅವನಿಗೆ, I think ಇಡೀ ಇದರಲ್ಲಿ ನೀನು ಒಬ್ಬನೇ ಎಸ್ ಬಿಗ್ ಬಾಸ್ ಅಂತ, you are the genuine person only. ನಾನು ಹಿಂಗೆ ಹಿಡ್ಕೊಂಡು ಎಸ್ ಬಿಗ್ ಬಾಸ್ ಅಂತ ನಾನೇ ಒಂದು ಒಬ್ಬ ಆನ್ಸರ್ ಮಾಡ್ತಾಯಿದ್ದೆ. ಸೊ ನಾನು ಯಾರೂ ಹೇಳಲ್ವಾ ಅಂತ ಹೇಳಿದೆ. ಇಲ್ಲ, ಯಾರೂ ಹೇಳಲ್ಲ ಅಂತ ಹೇಳಿದೆ. So yeah, it was fun also. Some of the things were fun. So yeah, there was a bond with Michael, yes.
S, and Tanisha ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇತ್ತಾ?
ಏ ಆ್ಯಕ್ಚುಲಿ ತನಿಷಾ ಅವರ ಬಗ್ಗೆ ನಾನು ಹೊರಗಡೆ ನೋಡಿದಾಗ ಅಸಮರ್ಥರಾಗಿ ಒಳಗಡೆ ಎಂಟರ್ ಆಗ್ತಾರೆ ಆ್ಯಂಡ್ ಸೌಂಡ್ she did. ಅಸಮರ್ಥರಾಗಿ ಫೈಟ್ ಮಾಡೋದು ತುಂಬ ಕಷ್ಟ.
ಹೌದು.
ಫಸ್ಟ್ ವೀಕಲ್ಲಿ ಕಷ್ಟ ಆಯಿತು. ಆ ಫಸ್ಟ್ ವೀಕ್ ನೋಡ್ತಾ ಇದ್ದೆ ನಾನು ಮನೇಲಿ. So I like, this girl is really strong, ತುಂಬಾ ಸೌಂಡ್ ಮಾಡ್ತಾರೆ and she stood for the whole ಅಸಮರ್ಥರು team, ಅವ್ರಿಗೋಸ್ಕರ ನಿಂತಿದ್ದಾರೆ. ಆ್ಯಂಡ್ ಇದು ಎಲ್ಲೋ ಒಂದು ಕಡೆ ನನಗೆ I kind of like it. ಅದನ್ನ ನಾನು ಒಳಗಡೆ ಹೋಗ್ಬಿಟ್ಟು ಫಸ್ಟ್ ಹೇಳ್ತೀನಿ ಕೂಡ, ನನಗೆ ತನೀಶ್ ಅವರ ಒಂದು ಆ ಒಂದು ಏನು ಫೈಟಿಂಗ್ ಸ್ಪಿರಿಟ್ ತುಂಬ ಇಷ್ಟ ಅಂತ ಫಸ್ಟ್ ಡೇನೇ ಹೇಳ್ತೀನಿ. ಆ್ಯಂಡ್ ಯಾ, ಏನೋ ವಿಂಕ್ ಕೂಡ ಕೊಡ್ತಾರೆ ನನಗೆ ಅಲ್ಲಿ ಅದು ಮಾಡಬೇಕಾದ್ರೆ. ಬಟ್ ಸೇವ್ ಮಾಡಲ್ಲ ನಾನು ತನಿಷಾನ. ಅದೆಲ್ಲ ಹೇಳಿಬಿಟ್ಟು ಲಾಸ್ಟ್ಗೆ ಯಾರನ್ನ ಸೇವ್ ಮಾಡ್ಬೋದಂದರೆ ಸಿರಿ ಮ್ಯಾಮ್ನ ಮಾಡ್ತೀನಿ. ಸೊ ಅವ್ರು ಬಂದ್ಬಿಟ್ಟು ಕೇಳ್ತಾರೆ ನನ್ನ ಹತ್ರ ಆ್ಯಕ್ಚುಲಿ ಬಂದ್ಬಿಟ್ಟು, ಎಲ್ಲ ನಂಗೆ ಹೇಳಿದ್ರೆ ಸೇವ್ ಯಾಕೆ ಮಾಡಿಲ್ಲ ಅಂತ. ಸೊ ನೀವು ಹೆಂಗೂ ಸೇವ್ ಆಗ್ತೀರಾ ಅಂತ ಹೇಳ್ತೀನಿ ನಾನು. So we would have, I think Tanisha was thinking that you know I should you know kind of have a good rapport with Avi from day one or one. But unfortunately ಏನಾಯ್ತಂದರೆ next ಡೇನೇ task ಅಂತ ಬಂದಾಗ ಅವ್ರಿಗೆ ಇಂಜುರಿ ಆಗೋಗ್ಬಿಡುತ್ತೆ. The ನೆಕ್ಸ್ಟ್ ಡೇ ಫಸ್ಟ್ ದಿನನೇ ನಾವು ಫಸ್ಟ್ ಟಾಸ್ಕ್ ಆಡಬೇಕಂತಲೇ ತನಿಷಾಗೆ ಇಂಜುರಿ ಆಗೋಗ್ಬಿಡುತ್ತೆ.
ಹೌದು.
And she goes to the ಅವ್ರಿಗೆ ಹಾಸ್ಪಿಟಲಲ್ಲಿ ರಿಕವರಿ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. So that time my journey has changed actually. My ಜರ್ನಿನೂ change ಆಗುತ್ತೆ. ಅಲ್ಲಿ ಒಂದಷ್ಟು ನನಗೆ ಕಷ್ಟಗಳೇ ಬರುತ್ತೆ, like the way my process was going. So ಅವ್ರು ಹಿಂದೆ ಬರಬೇಕಾದ್ರೆ I think my mindset and the whole I think the ಜನರ mindset about me, their perception kind of has rubbed on her also. ಅವರಿಗೂ ಅವ್ರು ಹೇಳ್ತಾರೆ ಅವನು ಅಷ್ಟು ಕೇಪೇಬಲ್ ಇಲ್ಲ ಅನ್ನೋ ಒಂದು ರೀತಿಲಿ ಅವ್ರಿಗೆ ಹೇಳ್ತಾರೆ. ಸೊ ಮೇ ಬಿ ಅಲ್ಲಿ ಅಥವಾ ನನಗೂ ಒಂದು ಒಂಥರ ಬೇರೆ, I think ನಾವು have to concentrate on my game ಅಂತ. ಸೊ ಎಲ್ಲೋ ಒಂದು ಕಡೆ ಆ ಮಿಸ್ಡ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. But I think good question. ನಾನು ಅಟ್ ಲಾಸ್ಟ್ ಬರಬೇಕಾದ್ರೆ ಕೇಳ್ತಾರೆ ಯಾರು ಇಲ್ಲಿ ಇರಬೇಕು ಅಂತ. ಯಾಕಂದರೆ ನಮಗೆ ಇನ್ ಬಿಟ್ವೀನ್ ನಮಗೊಂದು ಇದು ಆಗುತ್ತೆ. ಯಾಕಂದರೆ I felt Tanisha was very dominating ಅಂತ ಅನಿಸ್ತು. ಅಲ್ಲಿ ಊಸರವಳ್ಳಿ ಅಂತಲೂ ಹೆಸರು ಕೊಡ್ತೀನಿ ಅವರಿಗೆ, ಅವರು ಅದಕ್ಕೆ ನನ್ನ ನಾಮಿನೇಟ್ ಮಾಡ್ತಾರೆ ನೆಕ್ಸ್ಟ್ ಇದರಲ್ಲಿ. First time I think. So she was very angry. ಗೊತ್ತಾಯ್ತು ನಂಗೆ ಕೋಪದಲ್ಲೇ ನಾಮಿನೇಟ್ ಮಾಡಿದ್ದಂತ. ಬಟ್ ನಾನು ಬರಬೇಕಾದ್ರೆ ಅವರೊಂದು ಒಂದು ಲುಕ್ ಕೊಡ್ತಾರೆ ನನಗೆ, like just before maybe if I go ಅಂತ ಹೇಳಿಬಿಟ್ಟು. ಸೊ she says that ಇಲ್ಲ ಅವಿ ಇರಬೇಕು, he is is eligible to be here, he should not go ಅಂತ ಹೇಳ್ತಾರೆ, ಅವ್ರು ಹೋಗಬಾರ್ದು ಅಂತ. So when I was just about ನಾನು ಮೈಕಲ್ ಹೊರಗಡೆ ಬರೋಕ್ಕಿಂತ ಮುಂಚೆ ನಾನು ಅವ್ರನ್ನ ಮುಖ ನೋಡಿದೆ ನೋಡಿದ್ದೆ, ಈಗಲೂ ನೆನಪಿದೆ. ಸೊ ತನಿಷ್ ಅವರು it there was a like sorry ನಾನು ನಿಮಗೆ ಪಾಯಿಂಟ್ಸ್ ಜಾಸ್ತಿ ಕೊಡಬೇಕಾಗಿತ್ತು ಅನ್ನೋ ಒಂದು ರೀತಿಲಿ, I mean ನನ್ನ ಒಂದು ಬಾಡಿ ಲ್ಯಾಂಗ್ವೇಜ್ ಪ್ರಕಾರ ಆ ಥರ ಇತ್ತು. ಲೈಕ್ you are right, ನನಗೆ ಈ ಕ್ಯಾಪ್ಟನ್ಸಿ ಟಾಸ್ಕ್ ಎಷ್ಟು ಮುಖ್ಯ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ ಅನ್ನೋ ರೀತಿಲಿ ಅವರು ಒಂದು ನಂಗೆ ಲುಕ್ ಕೊಟ್ಟರು. For a long time she ನನ್ನ I can remember that. So yeah, somewhere lost opportunity. <laughs>